ಓಂ ಗುರುವೇ ನಮಃ. ನಮ್ಮ ಗುರುಗಳಾದ ಶ್ರೀ ದೀಪಂ ಅವತಾರ್ ಬಾಬಾಜಿಯವರ ಧ್ಯಾನ, ಜ್ಞಾನ ಹಾಗೂ ಮಂತ್ರದ ಶಕ್ತಿಯಿಂದ ಎಷ್ಟೋ ಜನರ ಮನೆಯಲ್ಲಿ ಪವಾಡಗಳು ನಡೆದು ಅವರ ಜೀವನದಲ್ಲಿ ಆನಂದದಿಂದ ಹಾಗೂ ಸುಖ ಜೀವನವನ್ನು ನಡೆಸುತ್ತಿರುವ ಸಾಕ್ಷಿಗಳನ್ನು ಇಂದು ನಿಮ್ಮ ಮುಂದೆ ಪ್ರಸಾರ ಮಾಡಲಿದ್ದೇವೆ.
ಓಂ ಗುರುವೇ ನಮಃ. ಓಂ ದೀಪಂ ಅವತಾರ್ ಬಾಬಾ ಏ ನಮಃ. ಆ, ನನ್ನ ಹೆಸರು ಮಹೇಶ್ ಕುಮಾರ್ ಅಂತೇಳಿ. ನಾ ನನ್ನ ಊರು ಬಳ್ಳಾರಿ. ಆ, ನನಗೆ ದೀಪಂ ಅವತಾರ ಬಾಬಾಜಿ ಅವರು ಸಿಕ್ಕಿದ್ದು ಎರಡ್ ಸಾವಿರದ ಇಪ್ಪತ್ತೊಂದು. ಆ ಆ ಮೂಮೆಂಟ್ ಅಲ್ಲಿ ನಮಗೆ ಸಿಕ್ಕಿದ್ದು ಅಮ್ಮ. ಆ ಅವಾಗ ನಾನು ಕನ್ಯೆ ಹುಡುಕ್ತಾ ಇದ್ದೆ ಮದುವೆಗೆ. ಎಲ್ಲಿ ನೋಡಿದ್ರು ಸೆಟ್ ಆಗ್ತಾನೆ ಇದ್ದಿಲ್ಲ ನನಗೆ. ಆ, ನನಗ್ ಸೆಟ್ ಆದ್ರೆ ಹುಡುಗಿ ಮನೆಯವ್ರಿಗೆ ಸೆಟ್ ಆಗ್ತಾ ಇದ್ದಿಲ್ಲ, ಅವ್ರಿಗೆ ಸೆಟ್ ಆದ್ರೆ ನನಗ್ ಸೆಟ್ ಆಗ್ತಾ ಇದ್ದಿಲ್ಲ. ಈ ತರ ಫುಲ್ಲು ಡಿಸ್ಟರ್ಬೆನ್ಸ್ ನಡೀತಾನೆ ಇತ್ತು. ಕೆ- ಬ- ಬಹಳ ಸಲ ಪ್ರಯತ್ನ ಪಟ್ರುನು ನನಗೆ ಎಲ್ಲಿ ಸಿ- ಸಿಗ್ತಾ ಇದ್ದಿಲ್ಲ. ಅವಾಗ ಅಮ್ಮ ನಮಗೆ ಸಿಕ್ಕಿದ್ರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಅವಾಗ ಅವ್ರ ಮಾರ್ಗದರ್ಶನದಂತೆ ನಾನು ಮತ್ತೆ ಸ್ಟಾರ್ಟ್ ಮಾಡಿದೆ ಹುಡುಗಿ ನೋಡೋ ಕಾರ್ಯಕ್ರಮನ. ಅವಾಗ ಆ, ನನಗೆ ಕೌತಾಳಲ್ಲಿ ಫಿಕ್ಸ್ ಆಯ್ತು. ಅಮ್ಮ ನಿನಗೆ ಇದೇ ಫಿಕ್ಸ್ ಆಗುತ್ತೆ ಹೋಗಂತ ಹೇಳ್ ಕಳ್ಸಿದ್ರು. ನನಗೆ ಕೌತಾಳಲ್ಲಿ ಫಿಕ್ಸ್ ಆಯ್ತು. ಈ ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತ್ ಮೂರಕ್ಕ ನನ್ ಮದುವೆ ನಡೀತು. ಈಗ ಅವರ ಒಂದು ಆಶೀರ್ವಾದ, ಅವರ ಕೃಪಾ ಆಶೀರ್ವಾದದಿಂದ ನಾನು ನಮ್ಮ ಮನೆಯಲ್ಲಿ ಎಲ್ಲಾ ರೀತಿಯಿಂದ ಸುಖ ಶಾಂತಿ ನೆಮ್ಮದಿಯಾಗಿ ಇದ್ದೀನಿ. ಈಗ ಇವರು ನನ್ನ ಹೆಂಡತಿ ಸಂಗೀತ ಅಂತ ಹೇಳಿ. ಹ್ಮ್.
ಓಂ ಗುರುವೇ ನಮಃ. ಓಂ ದೀಪಂ ಅವತಾರ್ ಬಾಬಾ ಏ ನಮಃ. ನನ್ನ ಹೆಸರು ಸಂಗೀತ, ನನ್ನ ಊರು ಬಳ್ಳಾರಿ. ನಮ್ಮ ಮನೆಯವರು ಮಹೇಶ್ ಕುಮಾರ್ ಇವರು. ನನ್ಗೆ ಮದ್ವೆ ಆಗಿ ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತ್ ಮೂರರಿಂದ ಮದ್ವೆ ಆಗಿದೆ. ನನ್ಗೆ ಪರಿಚಯ ದೀಪಮ್ಮಮ್ಮ ಪರಿಚಯ ಆಗಿರೋದು ನನ್ನ ಮನೆಯವ್ರ ಕಡೆಯಿಂದ. ನ- ನನ್ ಸ್ವಲ್ಪ ಒಂದ್ ಒಂದ್ ಅದರಿಂದ ಸಫರ್ ಆಗ್ತಾ ಇದ್ದೆ. ನನ್ಗೆ ಸಫರ್ ಫುಲ್ಲು ಸಫರ್ ಆಗ್ತಿದ್ರೆ ನಾನು ಯಾರಿಗೆ ಹೇಳ್ ಹೇಳ್ಕೊಂತಿದ್ದಿಲ್ಲ. ಪ್ರತಿಯೊಂದು ನಮ್ಮ ಅಮ್ಮನ್ಗೆ ಫೋನ್ ಮಾಡಿ ಹೇಳ್ತಿದ್ದೆ, ಅಮ್ಮ ನನ್ಗೆ ಹೀಗ ಆಗ್ತಿತ್ತು, ನನ್ಗೆ ಹಿಂಗ ಆಗಕತ್ತ ಅಂತ ಹೇಳ್ತಿದ್ದ ಹೇಳ್ತಾನೆ ಇದ್ದೆ. ಆದ್ರೂನು ದೀಪಮ್ಮಮ್ಮ ಅವರು ಒಂದಿನ ನನ್ಗ ನಮ್ ಚಿಕ್ಕಮ್ಮ ಅವ್ರನ್ನ ಕೇಳಿದ್ರು, ಸಂಗೀತ ಹೇಗಿದ್ದಾಳ ಅಂತೇಳಿ, ಅವಳ ಹತ್ರ ಮಾತಾಡ್ಬೇಕಂತೇಳಿ. ದೀಪಮ್ಮಮ್ಮನೇ ನನ್ನ ಹತ್ರ ಒ- ಒಂದೇ ಒಂದ್ಸಲನೇ ಫೋನ್ ಮಾತಾಡಿದ್ರು. ಅವ್ರು ಮಾತಾಡಿದ್ದು ನನ್ನಲ್ಲಿ ಇರೋ ಕೆಟ್ಟ ಶಕ್ತಿಯನ್ನು ಅವ್ರು ಕಂಡು ಹಿಡಿದಿದ್ದ ಕಂಡು ಹಿಡಿದಿದ್ದಾರೆ. ಆದ್ರೂನು ಅದ್ ನಾನ್ ಹೇಳ್ಕೊಳಕ ಇವ್ರಿಗೆ ಮನೆಯಲ್ಲಿ ಹೇಳ್ಕೊಳಕ ಹೇಳಿದ್ರು ಏನಂತಾರ ಅನ್ನೋದು ಒಂದ್ ಭಯ ಇತ್ತು. ಆದ್ರೂ ದೀಪಮ್ಮಮ್ಮನೇ ನನ್ನ ಕಂಡಿಡ್ದು ನನ್ಗೆ ಅದನ್ನ ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿದಾರ. ಆದ್ರೂ ನನ್ ಕಡೆಯಿಂದ ನನ್ನ ಅಮ್ಮ ತವ್ರ ಮನೆಯಲ್ಲಿ ನನ್ ಫ್ಯಾಮಿಲಿ ನಮ್ ಫ್ಯಾಮಿಲಿ ಎಲ್ಲ ಫುಲ್ಲು ಸಫರ್ ಆಗ್ತಿದ್ರು. ಮನಃಶಾಂತಿ ನೆಮ್ಮದಿ ಅನ್ನೋದು ಇ- ಶಾಂತವಾಗಿ ಅವ್ರು ಇರ್ತಾ ಇದ್ದಿಲ್ಲ. ಅದು ಫುಲ್ಲು ಸಫರ್ ಆಗ್ತಾ ಇದ್ರು. ದೀಪಮ್ಮಮ್ಮ ಅವರು ನಮ್ಮ ಅಮ್ಮ ಅಮ್ಮ ಅವ್ರಿಗೆ ಕೂಡ ಎಲ್ಲಾ ಬಿಡುಗಡೆ ಮಾಡಿದ್ದಾರೆ ಕೆಟ್ಟ ಶಕ್ತಿಯನ್ನು.
ಅವ್ರು ಇವಾಗ ಖುಷಿ ಖುಷಿಯಾಗಿದಾರ. ರೀಸೆಂಟ್ ಆಗಿ ನಮ್ಮ ಅತ್ಗಿ ಪ್ರೆಗ್ನೆಂಟ್ ಇದ್ದಾಳ, ಆ ಪಾಪುನು ಹಾರ್ಟ್ ಸಜ್ ಎಕ್ಸ್ರೇ ಮಾಡಿದ್ರೆ, ಸ್ಕ್ಯಾನಿಂಗ್ ಮಾಡಿದ್ರೆ ಪಾಪುಗೆ ಹಾರ್ಟ್ ಫುಲ್ ದಪ್ಪ ಇದೆ ಅಂತ ಹೇಳಿದ್ರಂತ. ಆದ್ರೂ ಆ ಪಾಪುಗೆ ದೀಪಮ್ಮಗೆ ನಾನ್ ಹೇಳ್ದೆ, ಅಮ್ಮ ಹಿಂಗ ಅಂತಿದಾರಂತಮ್ಮ, ಅಣ್ಣ ಮನೆಯಲ್ಲಿ ಸಿಟ್ ಸಿಟ್ ಮಾಡ್ತಿದಾನ ಅಂತಂತಂದ್ರೆ ಅಮ್ಮ ನನ್ಗೆ ಹೇಳಿದ್ಲು, ಅಮ್ಮ ನಾನು ಅಮ್ಮನ್ ಕೇಳ್ತೀನಮ್ಮ, ಕೇಳಿ ಹೇಳ್ತೀನಿ ಅಂತಂದ್ರೆ ದೀಪಮ್ಮಮ್ಮ ಏನಂತ ಹೇಳಿದ್ರು, ಏನಾಗಲ್ಲ ಪುಟ ಅಂತಾನೆ ಹೇಳಿದ್ರು. ಪಾಪುಗೆ ಚೆನ್ನಾಗೈತೆ, ಏನಾಗಲ್ಲ, ಡಾಕ್ಟರ್ ಕೂಡ ಹೀಗೆ ಇರ್ತಾರೆ ನೋಡು ಅಂತಾನೆ ಹೇಳಿದ್ರು. ಆದ್ರೂ ಪಾಪುನು ಅಲ್ಲಿ ರಿಸಲ್ಟ್ ಬಂದಿರೋದು ಕೂಡ ಏನಾಗಲ್ಲ ಅಂತಾನೆ ಹೇಳಿದ್ರು. ಕರ್ನೂಲ್ಗ್ ಹೋಗಿ ತೋರ್ಸಿದ್ರಂತ, ಸ್ಕ್ಯಾನಿಂಗ್ ಮಾಡ್ಸಿದ್ರಂತ. ಆದ್ರೂನು ಅಲ್ಲಿ ಪಾಪುನ್ ಮತ್ತೆ ನಾನ್ ಕಾಲ್ ಮಾಡಿ ಕೇಳಿದ್ರೆ ಏನ್ ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ, ಏನಾಗಲ್ಲ ಅಂತಾನೆ ಹೇಳಿದ್ರಂತ. ಆದ್ರೂ ದೀಪಮ್ಮಮ್ಮ ಅವರಿಂದ ನಮ್ಗೆ ಪ್ರತಿ ಒಂದು ಯಾವ್ದೇ ಆಗ್ಲಿ ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ. ಅಪ್ಪನು ಕೂಡ ಪ್ರತಿ ಒಂದದಕ್ಕ ಎಲ್ಲಿ ಹೊರಗಡೆ ಹೋದ್ರೆ ಸಾಕು ದೀಪಂ ಅವತಾರ್ ಬಾಬಾಜಿ ಅಂತಾನೆ ಹೇಳ್ತಾನೆ ಇದಾರ. ಮನೆಯಲ್ಲಿ ಅಮ್ಮ ಮೊನ್ನೆ ಪಾಪುಗ್ ಹಂಗ ಆಗಿರೋದಕ್ಕ ಹೊಟ್ಟೆಯಲ್ಲಿ ಇರೋ ಮಗುಗೆ ಹಂಗ ಇದೆ ಅಂತ ಹೇ- ಹೇಳಿದ ತಕ್ಷಣನೇ ಅಮ್ಮ ಒಂದ್ one hour half an hour meditation ಬೆಳಿಗ್ಗೆ ಐದು ಗಂಟೆ ಸಮಯದಲ್ಲಿ ಎದ್ದೊಳೋ ಸಮಯದಲ್ಲಿ ಕೂಡ ಮಾಡ್ತಾನೆ ಇದ್ದಾಳಂತ ಅಮ್ಮ. ಆದ್ರೂನು ಪ್ರತಿ ಒಂದು ಅಮ್ಮ ಏನೋ ಆಗ್ಲಿ ಅಮ್ಮ ಕೇಳಮ್ಮ ಅಂತಾನೆ ಹೇಳ್ತಾಳ. ನಾನ್ ಪ್ರತಿ ಒಂದು ನನ್ ಚಿಕ್ಕಮ್ಮನ ಹತ್ರನೇ ಹೇಳ್ಕೊಂತಿದ್ದೆ, ಚಿಕ್ಕಮ್ಮ ಹೀಗೆ ಈ ತರ ಹೀಗಿದೆ ಅಂತ ಮನೆಯಲ್ಲಿ ಅಂತಂತಂದು. ಆದ್ರೂ ಅಣ್ಣನೂ ಕೂಡ ನೆಮ್ಮದಿ ಇಲ್ಲ ಅಂತಾನು ದೀಪಮ್ಮಗೆ ಹೇಳಿದ್ರೆ, ಇಲ್ಲಮ್ಮ ಅಣ್ಣ ಬರ್ತಾರೆ, ದಾರಿಗೆ ಬರ್ತಾರ, ಅವ್ರು ಏನಲ್ಲ, ಅವ್ರು ಎಲ್ಲ ಒಂದು ನಮ್ಮ ಅತ್ಗೆ ಅಪ್ಪ ಅವರು ಸ್ವಲ್ಪ ಇದ್ ಮಾಡ್ತಿದಾರ ಅಂತ ಹೇಳಿದ್ರು. ಆದ್ರೂ ಎಲ್ಲ ದೀಪಮ್ಮನಿಂದನೇ ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಯಾವ್ದು ಪ್ರತಿ ಒಂದು ಖುಷಿ ಖುಷಿಯಾಗಿದೆ. ಇಲ್ಲಿನೂ ನನ್ ಗಂಡನ್ ಮನೆಯಲ್ಲಿ ಕೂಡ ನಾನ್ ಖುಷಿ ಖುಷಿಯಾಗಿದ್ದೀನಿ, ಬಹಳ ತುಂಬಾ ಖುಷಿಯಾಗಿದ್ದೀನಿ. ಓಂ ದೀಪಂ ಅವತಾರ್ ಬಾಬಾ ಏ ನಮಃ.
ಓಂ ದೀಪಂ ಅವತಾರ್ ಬಾಬಾ ಏ ನಮಃ.
ಧನ್ಯವಾದಗಳು, ಧನ್ಯವಾದಗಳು ದೀಪಂ ಬಾಬಾಜಿಗೆ.
ಧನ್ಯವಾದಗಳು ದೀಪಮ್ಮ.
ಗುರುಗಳ ಇನ್ನೂ ಹೆಚ್ಚಿನ ಜ್ಞಾನದ ವಿಡಿಯೋಗಳನ್ನು ನೋಡಲು ಹಾಗೂ ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.